ನಮಸ್ತೆ, welcome back. ಮಧ್ಯಾಹ್ನ ಮೇಲೆ ಸುಮಾರು 2:40 ಆಯಿತು. ಇವಾಗ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಹಾಗೆ ಟೆರೆಸ್ ಮೇಲೆ ಬಟ್ಟೆ ಒಂಥರ ತರಗೆಲೆ ಥರ ಒಣಗಿ ಪರ ಪರ ಆಗ್ತಾ ಇರುತ್ತೆ. ಹೋಗಿ ಬೇಗ ಬಟ್ಟೆ ತೆಕ್ಕೊಂಬಂದ್ಬಿಡೋಣ ಅಂತ ಹೋಗ್ತಾ ಇದ್ದೀನಿ. ಅನಗ ನಿದ್ದೆ ಮಾಡಿದಾಳೆ. ಒಂದು ಕಡೆ ಭಯನೂ ಇರುತ್ತೆ, ಇವಳು ಎದ್ದು ಅಮ್ಮ ಅಂತ ಅಳಕ್ಕೆ ಶುರು ಮಾಡಿಬಿಟ್ರೆ ಅಂತ. ಹಾಗಾಗಿ ಅದೊಂದು ತಲೆಯಲ್ಲಿ ಇಟ್ಕೊಂಡು ಹೋಗಿ ಪಟ್ಟಂತ ಬಟ್ಟೆ ತೆಕ್ಕೊಂಬರ್ತೀನಿ. ಏನು ಬಿಸಿಲು ಉರಿ ಅಂದರೆ ತಲೆ ಎಲ್ಲ ಬಿಸಿ ಆಗಿರುತ್ತೆ ಬಟ್ಟೆ ತೆಕ್ಕೊಂಡು ಮನೆಗೆ ಹೋಗೋಷ್ಟೊತ್ತಿಗೆ. ಸೊ ನನಗೆ ಎದ್ಲೋ ಏನೋ ಎದ್ಲೋ ಏನೋ ಅಂತ ಯೋಚನೆ ಮಾಡ್ಕೊಂಡು ಮಾಡ್ಕೊಂಡು ಬಟ್ಟೆ ತೆಕ್ಕೊಂಡು ಬೇಗ ಹೋಗ್ತೀನಿ. ನನಗೆ ಟೈಮ್ ಇದ್ದರೆ ಎಲ್ಲ ಬಟ್ಟೆನ ಇಲ್ಲೇ ಮಡಿಸ್ಕೊಂಡೇ ಹೋಗ್ತಿದ್ದೆ. ಇವಾಗ ಪಟ್ಟಂತ ತೆಕ್ಕೊಂಡು ಹೋಗ್ಬೇಕಲ್ಲ, ಹಾಗಾಗಿ ಹಂಗಂಗೆ ಮುದ್ದೆ ಕಟ್ಟಿ ತುಂಬಿಕೊಂಡು ತೆಕ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವ್ಲಾಗನ್ನು ಶುರು ಮಾಡೋಣ. ನಮ್ಮ ಚಾನಲ್ಗೆ ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ದಿನಾಲೂ ಇದೊಂದು ಕೆಲಸ ಇದ್ದೇ ಇರುತ್ತೆ, ಅದು ಅನಗ ನಿದ್ದೆ ಮಾಡ್ದಾಗ್ಲೇ ನಾ ಈ ಕೆಲಸ ಮುಗಿಸ್ಕೊಳ್ತೀನಿ. ಹಾಗೆ ಸುಮಾರು ದಿನದಿಂದ ವ್ಲಾಗ್ ಹಾಕಿರಲಿಲ್ಲ, ಒಂದು 4 ದಿನ ಆಗಿತ್ತು. ಕಾರಣ ಒಂದು ಸ್ವಲ್ಪ ದಿನ ಬ್ರೇಕ್ ಮಾಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಯಾವಾಗಲೂ ಅನಗ ನಿದ್ದೆ ಮಾಡಿದ ತಕ್ಷಣ ಮತ್ತೆ ಹಾಗೇನೆ ರುಟೀನು, ನನಗೆ ವೀಡಿಯೋ ಎಡಿಟ್ ಮಾಡ್ಕೋಬೇಕು ಹಾಗೆ ಹೀಗೆ ಅಂತ ಅದಕ್ಕೇ ಜಾಸ್ತಿ ಟೈಮ್ ಆಗಿಬಿಡುತ್ತೆ. ಸೊ ಒಂದು 4 ದಿನ ಸುಮ್ಮನೆ ಬ್ರೇಕ್ ಮಾಡೋಣ ಅಂತ ವೀಡಿಯೋ ಹಾಕಿರಲಿಲ್ಲ ಅಷ್ಟೇ. ಮನೆಗೆ ಬಂದೆ, ಅನಗ ಇನ್ನು ಎದ್ದಿರಲಿಲ್ಲ. ಸೊ ಹಾಗಾಗಿ ಅಂದರೆ ಸಮಾಧಾನ ಆಯಿತು. ಇಲ್ಲ ಅಂದರೆ ನಾನು ಹೊರಗಡೆ ಹೋದಾಗ ಬಟ್ಟೆ ತೆಕ್ಕೊಂಬರಕ್ಕೆ ಹೋದಾಗ ಇವಳು ಎದ್ದುಬಿಟ್ರೆ ಅನ್ನೋ ಒಂದು ಭಯ ಇರುತ್ತೆ ನನಗೆ. ಯಾವಾಗಲೂ ಹಾಗಾಗಿಲ್ಲ. ಅವಳು ಮಲಗಿದ ಮೇಲೆ ಪಟ್ಟಂತ ಅವಳು ನಿದ್ದೆ ಮಾಡಿದ ತಕ್ಷಣ ಎದ್ದೋಗ್ತೀನಿ ನಾನು. ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಯಾರೋ ಅವಳು ನಿದ್ದೆ ಮಾಡ್ತಾಳೆ ಸಾಮಾನ್ಯವಾಗಿ. ಒಂದೊಂದು ಸಲ ಅಷ್ಟು ನಿದ್ದೆ ಮಾಡಲ್ಲ, ನಿದ್ದೆ ಕಡಿಮೆ. ದೊಡ್ಡಾಗ್ತಾ ಆಗ್ತಾ ನಿದ್ದೆ ತುಂಬ ಕಡಿಮೆ ಮಧ್ಯಾಹ್ನ ಮೇಲೆ. ಮೊದಲು ಮೊದಲು ಸ್ವಲ್ಪ ಜಾಸ್ತಿನೇ ನಿದ್ದೆ ಮಾಡ್ತಾಯಿದ್ಲು. ಸೊ ಮನೆಗೆ ಬಂದೆ, ಹಾಗೆ ಎಲ್ಲ ಆಟಿಕೆ ಎಲ್ಲ ಬಿದ್ದಿತ್ತಲ್ಲ ಒಂದು ಸಲ ಎಲ್ಲ ಎತ್ತಿಡ್ತಾ ಇದ್ದೀನಿ. ಇದು ಮತ್ತೆ ಅವಳು ಎದ್ದ ತಕ್ಷಣ ಹಾಗೆ ಆಗುತ್ತೆ. ಹಾಗೆ ನಾನು ಸದ್ಯ ಡ್ರೆಸ್ಸನ್ನು ಯಾವುದು ಫಿಟ್ಟಿಂಗೇ ಮಾಡಿಸ್ಕೊಂಡಿಲ್ಲ, ಫಿಟ್ಟಿಂಗ್ ಮಾಡಿಸ್ಕೋಬೇಕಿತ್ತು ಅಂತ ನನಗೆ ವೀಡಿಯೋ ನೋಡುವಾಗ ಅನಿಸುತ್ತೆ. ಯಾಕಂದರೆ ಮತ್ತೆ ಅಂದರೆ ಈ ಥರ ಡ್ರೆಸ್ ಹಾಕ್ಕೊಂಡಾಗ ನಾವು ದಪ್ಪ ಆಗಿ ಕಾಣ್ತೀವಿ, ಫಿಟ್ಟಿಂಗ್ ಇಲ್ಲ ಅಂದರೆ ಚೆನ್ನಾಗಿ ಕಾಣಿಸಲ್ಲ. ಸೊ ಇರಲಿ, ಏನು ಮಾಡೋಕ್ಕಾಗಲ್ಲ. ಮನೆಯಲ್ಲಿ ಸೆಕೆಗಾಲದಲ್ಲಿ ಒಂಥರ ಚೆನ್ನಾಗಾಗುತ್ತೆ ಲೂಸ್ ಬಟ್ಟೆಗಳೇ. ಸೆಕೆಗಾಲದಲ್ಲಿ ಎಸ್ಪೆಷಲಿ ಕಾಟನ್ ಬಟ್ಟೆ, ಕಾಟನ್ ಡ್ರೆಸ್ಗಳೇ ತುಂಬಾ ಚೆನ್ನಾಗಾಗತ್ತೆ. ಹಾಗೆ ನಾನು ಮಡಿಕೆ ತಗೊಂಬಂದಿದ್ದೆ ಊರಿಂದ ಬರಬೇಕಿದ್ರೆ. ಸೊ ಸುಮಾರು ಜನ ಕೇಳ್ತಾರೆ ಎಲ್ಲಿ ತಗೊಂಡಿದ್ದು, ಲಿಂಕ್ ಕೊಡಿ ಅಂತೆಲ್ಲ ಹೇಳಿ. ಲಿಂಕ್ ಏನಿಲ್ಲ, ಇದು ರಸ್ತೆ ಬದಿಯಲ್ಲಿ ಮಣ್ಣಿನ ಪಾತ್ರೆಯನ್ನು ಮಾರ್ತಾರಲ್ವ, ಅವ್ರ ಹತ್ರ ತೊಗೊಂಡಿದ್ದು. ಸುಮಾರು 400 ರೂಪಾಯಿ ಕೊಟ್ಟಿದ್ದೀನಿ ಅಂತ ನನಗೆ ಇವಾಗ ಅನ್ನಿಸ್ತಾ ಇದೆ. ಎಷ್ಟು ಅಂತ ಕರೆಕ್ಟಾಗಿ ನೆನಪಾಗ್ತಾ ಇಲ್ಲ. ಸೊ ಬಟ್ ತುಂಬ ತಣ್ಣಗಿರುತ್ತೆ ನೀರು, ಚೆನ್ನಾಗಾಗತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಮೊದಲು ಮೊದಲು ಸ್ವಲ್ಪ ಮಣ್ಣಿನ ವಾಸನೆ ಬರ್ತಾಯಿತ್ತು, ಆಮೇಲೆ ಆಮೇಲೆ ಏನೋ ಮಣ್ಣಿನ ವಾಸನೆ ಎಲ್ಲ ಬರ್ತಾ ಇಲ್ಲ ಇವಾಗ. ಬಟ್ ನನಗೆ ಆ ಮಣ್ಣಿನ ಸ್ಮೆಲ್ ತುಂಬಾ ಇಷ್ಟ ಆಗುತ್ತೆ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಹಾಗೆ ಇವಾಗ ಸಂಜೆ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ ಹೇಳಿ ನಾನು ಸ್ವಲ್ಪನೇ ಸ್ವಲ್ಪ ಶಂಕರಪೋಳೆ ಮಾಡ್ತಾಯಿದ್ದೀನಿ, ಚಿರೊಟ್ಟಿ ರವೆ ಬಳಸ್ಕೊಂಡು.
1.5 ಕಪ್ ಆಗುವಷ್ಟು ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 1/4 ಕಪ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಪುಡಿ ಮಾಡ್ಕೊಳ್ತೀನಿ, ಅಂದರೆ ಹಿಟ್ಟು ಥರ. ಚಿರೋಟಿ ರವೆ ಹಾಗೇನೂ ಬೇಕಾದರೂ ಕಲಿಸ್ಬೋದು, ಬಟ್ ಈ ಥರ ಪುಡಿ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ, ಹಿಟ್ಟು ಥರ ಆಗುತ್ತೆ ಅಂತ ಹೇಳಿ ಅಷ್ಟೇ. ಆಮೇಲೆ ನನ್ನ ನೆನಪಾಯಿತು, ಏಲಕ್ಕಿನೂ ಇದಕ್ಕೆ ಹಾಕಿ ರುಬ್ಬಿಟ್ರೆ ಆಯಿತು, ಪುಡಿ ಆಗುತ್ತೆ ಅಂಥೇಳಿ. ಒಂದೇ ಸಲ ತೆಗೆದ್ನ ಒಂದು ಹೊಗೆ ಥರ ಬಂತು, ಅದು ಸಕ್ಕರೆ ಹಾಕಿರೋದ್ರಿಂದ ಹಂಗೆ ಆಗುತ್ತೆ. ಸೊ ಇವಾಗ ಚೆನ್ನಾಗಿ ಪುಡಿ ಮಾಡಿಕೊಂಡೆ. ಇವಾಗ ಇದನ್ನು ಕಲಿಸ್ಕೋಬೇಕು. ಎಡವಟ್ಟು ಮೇಲೆ ಎಡವಟ್ಟು ಮಾಡ್ಕೊಳ್ತಾ ಇರ್ತೀನಿ. ಒಂದೊಂದು ಸಲ ಅಡುಗೆ ಮಾಡುವಾಗ ಏನಾದರೂ ಚಲ್ಕೊಳ್ತಾ ಇರ್ತೀನಿ. ಕೆಲವೊಂದು ಸಲ ಕೈ ಸುಟ್ಕೊಳ್ಳೋದು, ಒಂದೊಂದು ಸಲ ಸುಟ್ಕೊಳ್ಳೋಕೆ ಶುರು ಆದರೆ ಪದೇ ಪದೇ ಕೈಯೆಲ್ಲ ಸುಡುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಹಾಲು ಬಿಸಿ, ಅಂದರೆ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಹಾಗೆ ಒಂದು ಸ್ವಲ್ಪ ತುಪ್ಪ ಕೂಡ ಹಾಕಿದ್ದೀನಿ, ಒಂದೆರಡು ಚಮಚ ಆಗುವಷ್ಟು. ಚೆನ್ನಾಗಿ ಹಾಗೇ ಮಿಕ್ಸ್ ಮಾಡಿಕೊಂಡೆ. ಈ ಥರ ಹಾಗೆ ಹಿಟ್ಟು ಉಂಡೆ ಕಟ್ಟೋಕ್ಕೆ, ಅಂದರೆ ಸ್ವಲ್ಪ ಉಂಡೆ ಕಟ್ಟೋ ಥರ ಆಗಬೇಕು ಅಷ್ಟು ನೋಡಿಕೊಂಡೆ. ಅದಾದಮೇಲೆ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಆಲ್ರೆಡಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೆ. ಸೊ ಚೆನ್ನಾಗಿ ಒಂದು 5 ನಿಮಿಷ ಚೆನ್ನಾಗಿ ನಾದಿ ಹಾಗೆ ಮುಚ್ಚಿಡ್ತಾ ಇದ್ದೀನಿ. ಒಂದು ಅರ್ಧ ಗಂಟೆ ಆದಮೇಲೆ ಇವಾಗ ತೆಗೆದು ಇದನ್ನು ಲಟ್ಟಿಸ್ತೀನಿ. ಒಂದು 2 ಉಂಡೆ ಆಯಿತು ಅಷ್ಟೇ, ಅಂದರೆ ದೊಡ್ಡ ದೊಡ್ಡ ಉಂಡೆ ಮಾಡ್ಕೋಬೋದಲ್ಲ. ಸೊ ಚೆನ್ನಾಗಾಗುತ್ತೆ, ಒಂಥರ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಒಂಥರ ಬಿಸ್ಕೆಟ್ ಥರ ಬಂದಿತ್ತು. ಶಂಕರ ಪೊಳೆ ಮಾಡುವ ಈಗ. ನೀನು ತಿಂತ್ಯಾ?
ಹಾಂ, ಬೇಕು.
ನಿಂಗೆ ಬೇಕಾ? ಹೌದಾ?
ಉಂಡೆ ಇದ್ದದು, ಒಂದೇ ಉಂಡೆ ಇದ್ದದು ತಿಂತೇವು.
ಹಾಂ, ಉಂಡೆ ಉಂಡೆ ಇದ್ದ ತಿಂತ್ಯಾ?
ಬೇಕು ಬೇಕು.
ಹೌದಲೇ? ಬೀಳ್ತು ಬೀಳ್ತು.
ಇಲ್ಲಿ ಹಾಕಿ ಬೀತು ಅಲ್ಲ ಹಿಂದೆ ಯಾಕೆ ಚಕ ಬಂದಿದೆ?
ಅದು
ಯಾಕೆ ಆಯಿರುತ್ತೆ?
ಆಯಿಲ್ ಯಾಕೆ ಹಾಕ್ತೆ ಅಂದರೆ ಈಗ ಕರಿಯವಲ್ಲೇ, ನಿಂಗೆ ಶಂಕರ ಪೋಳೆ ಮಾಡ್ಕೊಡೋಡ್ದಾ ಅದಕ್ಕೆಯಾ?
ಕರಿಯ ಖಾಲಿ ಆಯ್ತು, ಕರಿಯ ಖಾಲಿ ಬದ ನೀನು.
ಖಾಲಿ ಹೋಗ್ತಾ?
ಹಾಂ.
ಆದ್ರೆ ಈಗ ನಮ್ಗೆ ಕರಿಯಲ್ ಬೇಕಲ್ಲ ಎಣ್ಣೆ. ಖಾಲಿ ಆದರೆ ಅಪ್ಪನ ಕಲಿ ಇನ್ನೊಂದು ತಗೋಬಾಳುವ.
ಹಾಂ.
ಅನಗ ಇಲ್ಲೇ ಕುತ್ಕೊಳ್ತೀನಿ ಅಂತ ಹೇಳ್ತಾ ಇದ್ಲು, ಹಾಗಾಗಿ ಎಣ್ಣೆನ ಆ ಕಡೆ ಇಟ್ಕೊಂಡೆ. ಇವಾಗ ಲಟ್ಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಕ್ಕರೆ ಜಾಸ್ತಿ ಆಗಿತ್ತು, ಒಂಚೂರು ಅಂಟುತ್ತಾ ಇತ್ತು ಇದು. ಸ್ವಲ್ಪ ತೆಳ್ಳಗೂ ಅಲ್ಲ ದಪ್ಪಕ್ಕೂ ಅಲ್ಲ, ಆ ಥರ ಲಟ್ಸ್ಕೊಂಡು ಇವಾಗ ಕಟ್ ಮಾಡ್ಕೊಳ್ತೀನಿ. ಈ ಕಟ್ ಮಾಡೋದನ್ನು ನಾನು ಊರಿಗೆ ಹೋದಾಗ ತೊಗೊಂಬಂದಿದ್ದೆ, ಈ ಥರ ಚಕ್ರ ಇರೋ ಸ್ಪೂನ್ ಥರದನ್ನು. ಅಂದರೆ ಇದು ಈ ಥರ ಶಂಕರಪೋಳೆ ಮಾಡೋದಕ್ಕೂ ಚೆನ್ನಾಗಾಗುತ್ತೆ, ಕರ್ಜಿಕಾಯಿ ಮಾಡೋದಕ್ಕೂ ಚೆನ್ನಾಗಾಗುತ್ತೆ. ನನಗೆ ಇಲ್ಲೆಲ್ಲೂ ಸಿಕ್ಕೇ ಇರಲಿಲ್ಲ ಇದು, ಹಾಗಾಗಿ. ಹಾಗೆ ಬಾಣಲೆ ಕೂಡ ಯಲ್ಲಾಪುರದಿಂದನೇ ತೊಗೊಂಬಂದಿದ್ದು, ಕಬ್ಬಿಣದ ಬಾಣಲೆ. ಎಣ್ಣೆ ಕೂಡ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ನನಗೆ ಎಣ್ಣೆ ವೇಸ್ಟ್ ಮಾಡೋಕ್ಕೆ ಇಷ್ಟ ಆಗಲ್ಲ. ಮಿಕ್ಕಿರೋ ಎಣ್ಣೆನ ಅಡುಗೆಗೆ ಯಾವುದಕ್ಕೂ ನಾನು ಬಳಸಲ್ಲ, ಸ್ವಲ್ಪ ಜಾಸ್ತಿ ಇದ್ದರೆ ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಈ ದೋಸೆ ಬಂಡಿಗೆ ಹಿಂದ್ಗಡೆ ಸ್ವಲ್ಪ ಎಣ್ಣೆ ಒರೆಸ್ಕೋಬೇಕಾಗತ್ತೆ, ಅದಕ್ಕೆ ಮಾತ್ರ ಬಳಸ್ತೀನಿ, ದೋಸೆಗೇನು ಹಾಕೋದಿಲ್ಲ.
ಸೊ ಆ ಥರ ಇವಾಗ ಶಂಕರಪೊಳೆ ರೆಡಿ ಆಯಿತು.
ಫ್ರೆಂಡ್ಸ್ ನೋಡಿ, ಅನಗ ನನಗೆ ಬಟ್ಟೆ ಮಡ್ಚೋದಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾಳೆ. ಅವಳ ಬಟ್ಟೆನ ಅವಳೇ ಮಡ್ಚ್ತಾಳಂತೆ. ನನ್ನ ಬಟ್ಟೆ ಮಡ್ಚೋದೇನಾದರೂ ಈ ಥರ ಹಾಕ್ಕೊಂಡಿದ್ರೆ ಪಾಪ ಅವಳು ಬಂದು ಅವಳ ಬಟ್ಟೆನ ಅವಳೇ ಮಡ್ಚ್ತಾಳೆ. ಒಂದು ಬಟ್ಟೆ ಮಡ್ಚಕ್ಕೆ ಒಂದು ಸುಮಾರು ಹೊತ್ತು ಬೇಕು. ಅಮ್ಮಂಗೆ ಹೆಲ್ಪ್ ಮಾಡ್ತಲ್ಲ ಮಗಳೇ, ಗುಡ್ಗಲ್ ಅದು. ಅಮ್ಮಂಗೆ ಹೆಲ್ಪ್ ಮಾಡ್ತಾಳೆ ಅನಗ.
ಹಾಗೆ ಒಂದು ಖುಷಿ ವಿಚಾರನ ಹೇಳಬೇಕು ಏನಂದರೆ, ನಾನು ಲಾಸ್ಟ್ ಒಂದು ಶಾರ್ಟ್ಸ್ ರೆಕಾರ್ಡ್ ಮಾಡಿ ಹಾಕಿದ್ದೆ ಡ್ಯಾನ್ಸ್ದು. ಅದು ನಾನು ನೋಡೇ ಇರಲಿಲ್ಲ, ವೈರಲ್ ಆಗಿಬಿಟ್ಟಿದೆ ಅದು. ಅಷ್ಟು ವೈರಲ್ ಆಗುತ್ತೆ ಅಂತಲೂ ಅಂದ್ಕೊಂಡಿರಲಿಲ್ಲ. ಖುಷಿ ಆಯಿತು. ಯಾಕಂದರೆ ಒಂದು 20 ಸೆಕೆಂಡ್ ಒಂದು ವೀಡಿಯೋ ಆದರೆ ಅದ್ರ ಹಿಂದೆ ನನ್ನ ಶ್ರಮ ಒಂದು 2-3 ತಾಸು ಇರುತ್ತೆ, ಓಕೆನಾ. ಯಾಕಂದರೆ ಅಷ್ಟು ನಾನು ಹೊತ್ತು ಅದಕ್ಕೆ ಟೈಮ್ ಕೊಟ್ಟು ಪ್ರಾಕ್ಟೀಸ್ ಮಾಡಿ ಮಾಡಿ ರೀಟೇಕ್ ತೊಗೊಂಡು ರೀಟೇಕ್ ತೊಗೊಂಡು ಒಂದು ಸ್ಟೆಪ್ ಸರಿಯಾದರೆ ಮತ್ತೊಂದು ಸಲ ಸರಿಯಾಗಿರೋದಿಲ್ಲ. ಹೀಗೆಲ್ಲ ಆಗಿ ಆಗಿ ಕೊನೆಗೆ ರೆಕಾರ್ಡ್ ಮಾಡಿ ಹಾಕಿರ್ತೀನಿ. ಸೊ ಅಷ್ಟೆಲ್ಲ ಶ್ರಮಪಟ್ಟು ನಾವು ಮಾಡಿ ಹಾಕಿದಾಗ ಕೆಲವೊಂದು ವೀಡಿಯೋಗಳು ವೈರಲ್ ಆಗಲ್ಲ, ಕೆಲವೊಂದು ಆಗತ್ತೆ. ಸೊ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು ತುಂಬಾ ತಪ್ಪು ಯೂಟ್ಯೂಬ್ನಲ್ಲಿ ಆ್ಯಕ್ಚುಲಿ. ಅಂದರೆ ನಾರ್ಮಲಾಗಿ ನನಗಷ್ಟು ವ್ಯೂಸ್ ಬರೋರು ತುಂಬ ಯಾವಾಗಲೂ ಏನು ವೀಡಿಯೋ ಹಾಕಿದ್ರು ವ್ಯೂಸ್ ಬರೋರ್ಗೆ ಏನೂ ಅದು ಎಫೆಕ್ಟ್ ಆಗೋದಿಲ್ಲ. ಬಟ್ ನನಗೆಲ್ಲ ಹಾಗಲ್ಲ, ತುಂಬಾ ಕಷ್ಟಪಡಬೇಕಾಗತ್ತೆ. ಸೊ ಖುಷಿ ಆಯಿತು, ಅಷ್ಟು ವೈರಲ್ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ ನಾನು. ನನಗೆ ಹೇಗೆ ಅಂದರೆ ಬರೀ ಮನೆ ಅಡುಗೆ ಮಾಡು, ಪಾತ್ರೆ ತೊಳಿ, ನೆಲ ಒರೆಸು, ಗಂಡ ಮಕ್ಕಳು, ಅದ್ರ ಹೊರತಾಗಿನೂ ಆ ಕೆಲಸ ಮುಗಿಸ್ಕೊಂಡು ಬೇರೆ ಏನಾದರೂ ಒಂದು ಡಿಫ್ರೆಂಟಾಗಿ ವೀಡಿಯೋಗಳನ್ನು ಮಾಡೋದಿರ್ಬೋದು, ಡ್ಯಾನ್ಸ್ ಕಲಿಯೋದಿರ್ಬೋದು, ಇದೆಲ್ಲ ನನಗೆ ತುಂಬ ಇಂಟ್ರೆಸ್ಟು. ಸೊ ನನ್ನ ಗಂಡ ಕೂಡ ಏನೂ ರೆಸ್ಟ್ರಿಕ್ಷನ್ ಮಾಡೋದಿಲ್ಲ, ಯಾಕಂದರೆ ಅವ್ರಿಗೆ ನನ್ನ ಮೇಲೆ ನಂಬಿಕೆ ಇದೆ. ನಂಬಿಕೆ ತುಂಬ ಮುಖ್ಯ. ನಾನು ವೀಡಿಯೋದಲ್ಲಿ ಹೇಗೆ ಎಕ್ಸ್ಪ್ರೆಸ್ ಮಾಡ್ತೀನಿ, ಏನು ಹೇಗೆ ನನ್ನ ಬಟ್ಟೆ ವಿಚಾರ ಇರ್ಬೋದು, ಯಾವುದೇ ಆದರೂ ಕೂಡ ಅವ್ರು ನನಗೆ ಯಾವತ್ತೂ ರಿಸ್ಟ್ರಿಕ್ಷನ್ ಮಾಡಿಲ್ಲ, ಯಾಕಂದರೆ ಅವ್ರಿಗೆ ನನ್ನ ಮೇಲೆ ನಂಬಿಕೆ ಇದೆ. ಹಾಗಾಗಿ ನಾನು ಎಲ್ಲ ಥರದ್ದು ವೀಡಿಯೋಗಳನ್ನು ಟ್ರೈ ಮಾಡ್ತಾ ಇರ್ತೀನಿ. ಖುಷಿ ಆಯಿತು ನನಗೆ. ಹಾಗೆ ಇನ್ನೊಂದು ವೀಡಿಯೋ ಕೂಡ ರೆಕಾರ್ಡ್ ಮಾಡೋದಕ್ಕೆ ತುಂಬ ಅಂದರೆ ತುಂಬ ಶ್ರಮಪಟ್ಟು ರೆಕಾರ್ಡ್ ಮಾಡಿದ್ದೀನಿ. ಸೊ ಅದನ್ನು ಕೂಡ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಹಾಗೆ ಹಿಂದಿನ ವೀಡಿಯೋದಲ್ಲಿ ನಾನು ಹೇಳಿದ್ದೆ, ಯೂಟ್ಯೂಬ್ ನಂಬಿ ಜೀವನ ನಡೆಸೋದು ಸ್ವಲ್ಪ ಕಷ್ಟ ಅಂತ. ಯಾಕೆ ಹಾಗೆ ಹೇಳಿದೆ ಅಂದರೆ ಟೈಟಲಲ್ಲಿ ಕೊಟ್ಟಿದ್ದೆ. ಒಬ್ಬರು ವ್ಯೂವರ್ ಹೇಳ್ತಾಯಿದ್ರು, ನೀವು ಯೂಟ್ಯೂಬ್ ಪೇಮೆಂಟ್ ಬಗ್ಗೆ ಮಾತಾಡ್ತೀರಾ ಅಂದರೆ ಮಾತೇ ಆಡಲಿಲ್ಲ, ಬರೀ ಟೈಟಲ್ ಒಂದೇ ಕೊಟ್ಟಿದ್ದೀರಾ ಅಂತ. ಸೊ ನಾ ಹೇಳೋದೇನು ಅಂದರೆ, ಇವಾಗ ಪ್ರತಿ ಮಂತು ಈ ಯೂಟ್ಯೂಬ್ ಪೇಮೆಂಟ್ ಬಂದಿಲ್ಲ ಅಂದರೆ ನಮ್ಮ ಫ್ಯಾಮಿಲಿ ನಡೆಸೋಕ್ಕಾಗಲ್ಲ ಅಂತ, ಅದನ್ನೇ ನಂಬ್ಕೊಂಡಿದ್ರೆ ಜೀವನ ಮಾಡೋಕ್ಕಾಗಲ್ಲ ಅಂತ. ಯಾಕಂದರೆ ಲಾಸ್ಟ್ ಮಂತಲ್ಲಿ ನಾನು ಊರಿಗೆ ಹೋದಾಗ ವೀಡಿಯೋಗಳನ್ನೇ ಹಾಕಿರಲಿಲ್ಲ, ಒಂದು ವಾರ ಎಷ್ಟೋ ದಿನ ಹಾಕಿರಲಿಲ್ಲ. ಹಾಗಾಗಿ ವೀಡಿಯೋ ಶಾರ್ಟೇಜ್ ಆಗಿ ನನಗೆ ಪೇಮೆಂಟ್ ಬಂದಿರಲಿಲ್ಲ. ಹಾಗಾಗಿ ಆ ವಿಚಾರ ಹೇಳಿದ್ದು ಅಷ್ಟೇ.
ಗುರು ಸಾಕ್ಷಾತ್ ಪರಬ್ರಹ್ಮ ಗುರುವೇ ನಮಃ ನಮಃ.
ಗುರುವೇ
ಈಗ ವಕ್ರತುಂಡ ವಕ್ರತುಂಡಳು.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ವಿದ್ಯುಕಂ ಗುರುದೇವ ಸರ್ವಕಾರ್ಯೇಷು ಸರ್ವದಾ.
ಗುಡ್ ಗರ್ಲ್.
ಅಲ್ಲಿ ನೀನೇ ಅದು?
ಹೌದು, ನೀಲಾಂಜನ ಹೇಳು.
ಅಪ್ಪ ಎಲ್ಲ ಜನ ಮಾಡಿದ್ರೆ ನಾನು ಬರ್ತಂಗರೆ.
ನೀನೇ ಇದೆಯಾ ಅದ್ರಲ್ಲಿ? ಓ, ಯಾವ್ದ್ರಲ್ಲಿ? ಯಾವ್ದ್ರಲ್ಲಿ?
ಇಲ್ಲಿ ಬಿಟ್ಟು ಬಂದಿದೆ.
ಅಲ್ಲ, ಅದ್ರಲ್ಲ. ಓಹೋ, ಮೈಸೂರಿಗೆ ಹೋದಾಗಂದ ಅದ್ರಲ್ಲಿ ನೀನೇ ಇಲ್ಯಾ? ನೋಡಿ, ಈ ಫೋಟೋದಲ್ಲಿ ಅನಗ ಇಲ್ವಂತೆ. ನಾನು ಎಲ್ಲಿ ಅಂತ ಕೇಳ್ತಾ ಇದ್ದಾಳೆ. ಹಾ, ಹೌದಾ?
ಅಲ್ಲೇ ಬಿಟ್ಟು ಬಂದಿದೆ.
ಒಲ್ಲೆ ಬಿಟ್ಟಿಗೆ ಬಂದಿದ್ನಾ?
ಅದೇ.
ಅದೇ ಆ ಫೋಟೋದಲ್ಲಿ ಇದೆಯಲ್ಲ ನೀನು, ಅಲ್ಲಿ ಮಧ್ಯದಲ್ಲಿ ಇಲ್ಯಾ ಪಾಪ?
ನೀನು ತಗೋಬಾರ್ದು.
ಅಲ್ಲೂ ತಗೊಬರಕೈತಾ ನಿನ್ನ? ಓಹೋ,
ತಗೊಬಂದಿಲ್ಲ ನಂಗೆ ಸಂದಿದ್ದದ.
ಸಣ್ಣ ಇದ್ದಾಗ ತಗೊಂಡೋದ್ನಿಲ್ಯಾ? ಓಹೋ, ನೋಡಿ, ನಿನ್ನ ಅಲ್ಲೆಲ್ಲ ತಗೊಂಡೋದ್ವಲ್ಲೇ, ಆ ಫೋಟೋದಲ್ಲಿ ಇದೆಯಲ್ಲೇ ಅಲ್ಲಿ.
ಯಾವುದು
ಅದೇ ಆ ಫೋಟೋದಲ್ಲಿ ಸಣ್ಣ ಪಾಪು ಇದೆಯಲ್ಲ ನೀನು.
ಆ ಫೋಟೋ?
ಹಾಂ,
ನಂಗೆ ತಕ ಹೋಗಿ ಅಲ್ಲಿ ಅಲ್ಲಿ ಮೀಟರು ಹೋಗೋದ ನಂಗೆ ಬಿಟ್ಟು ಬಂದಿದ್ದೆ, ಅಲ್ಲೇ ಬಿಟ್ಟು ಬಂದಿದ್ದೆ.
ಮೈಸೂರಿಗೆ ಹೋದಾಗ ಬಿಟ್ಟಿಗೆ ಹೋಗಿದ್ನಾ? ಅಚ್ಚೋ,
ಅಪ್ಪ ಎಲ್ಲ ಜನ ಹೋದೆ.
ಅಪ್ಪ ಅಮ್ಮ ಎರಡೇ ಜನ ಹೋಗಿದ್ವಾ? ಓಹೋ, ಎಂತ ಮಾಡೋದಂಗಾರೆ? ಇನ್ನೊಂದ್ಸಲ ಮೈಸೂರಿಗೆ ಹೋಗ್ಬಪ್ಪನ ಹಂಗಾರೆ?
ಹಾ.
ಹಾ, ಆ ಫೋಟೋ ತೆಕ್ಕಬಪ್ಪ ಮತ್ತೆ.
ಹಾ.
ಆಮೇಲೆ ಸಂಜೆ ಹಸ್ಬೆಂಡ್ ಕೂಡ ಬಂದರು, ಸ್ವಲ್ಪ ಬೇಗನೆ ಬಂದಿದ್ದರು. ಅನಗ ಅಪ್ಪ ಎಷ್ಟೊತ್ತಿಗೆ ಬರ್ತಾರೆ ಅಂತ ಕಾಯ್ತಾನೆ ಇರ್ತಾಳೆ. ಅಪ್ಪ ಬಂದ ತಕ್ಷಣ ಸಖತ್ ಖುಷಿ ಅವ್ರಿಗೆ. ಅವ್ರು ಬಂದಮೇಲೂ ಅವರಿಗೆ ವರ್ಕೆಲ್ಲ ಇರುತ್ತೆ ಸಾಮಾನ್ಯವಾಗಿ. ಸೊ ಆಮೇಲೆ ಅವರು ವರ್ಕ್ ಮಾಡ್ತಾರೆ. ನಾನು ಅನಗ ಹೊರಗಡೆ ಹೋಗ್ತೀವಿ ವಾಕಿಂಗ್, ಸ್ವಲ್ಪ ಆಟ ಆಡಿಸ್ಕೊಂಬರೋಣ ಅಂತ. ಯಾಕಂದರೆ ಅವ್ರ ಮೀಟಿಂಗೆಲ್ಲ ಇದ್ದರೆ ಡಿಸ್ಟರ್ಬ್ ಆಗುತ್ತೆ ಅಂತ ಸಂಜೆ ಕರ್ಕೊಂಡು ಹೋಗ್ತೀನಿ. ನಾವಿವಾಗ ಶಂಕರಪೋಳೆ ಮಾಡಿದ್ದನ್ನು ತಿಂತಾಯಿದ್ದೀವಿ. ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿತ್ತು, ಸ್ವಲ್ಪ ಸಿಹಿ ಕೂಡ ಜಾಸ್ತಿನೇ ಆಗಿತ್ತು. ಚೆನ್ನಾಗಾಗುತ್ತೆ ಮನೆಯಲ್ಲೇ ಮಾಡಿಕೊಂಡ್ರೆ, ಒಂದು ಸ್ವಲ್ಪ ಹೆಲ್ದಿ ಕೂಡ. ಆ್ಯಂಡ್ ಮಕ್ಕಳಿಗೆ ಮತ್ತೇನು ಕೊಡೋದು, ಏನಾದರೂ ಒಂದೊಂದೇನಾದರೂ ಈ ಥರ ಸ್ನ್ಯಾಕ್ಸ್ ಮಾಡ್ಕೊಳ್ಳೋಣ, ತಿನ್ನೋಣ ಅಂತ ನನಗೂ ಕೂಡ ಅನಿಸುತ್ತೆ. ಸೊ ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಸುಮಾರು ದಿನ ಆಗಿತ್ತು ವ್ಲಾಗ್ ಹಾಕಿದೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಬಾಯ್ ಬಾಯ್.